ನಮಸ್ತೆ ಎಲ್ರಿಗೂ, welcome back to Ramya ManuGowda YouTube channel. ಇವತ್ತಿನ ವ್ಲಾಗಲ್ಲಿ ಹಪ್ಪಳ ಮಾಡುವ ವಿಧಾನ ಅಂತ ನಾನು ಆಲ್ರೆಡಿ ತಮ್ಲೈನಲ್ಲಿ ಮೆನ್ಷನ್ ಮಾಡಿದ್ದೀನಿ. ನಮ್ಮನೇಲ್ಲ ಹೇಗಿದ್ರು ಹಪ್ಪಳ ಮಾಡ್ತಾ ಇದ್ವಿ, ಅದು ಒಂದು ಕಂಟೆಂಟ್ ಆಗುತ್ತೆ ಅಂತ ನಾನು ಇಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊಸೈಟಿ ಅಕ್ಕಿ ತೊಗೊಂಡಿರೋದು. ಸೊಸೈಟಿ ಅಕ್ಕಿ 5 kg ಅಷ್ಟು ತೊಗೊಂಡಿದ್ವಿ. ಅದಕ್ಕೆ ಸಬ್ಬಕ್ಕಿನ ಹಾಕ್ಕೊಂಡು ಬೀಸಕ್ಕೆ ಕೊಡ್ತಾ ಇದ್ವಿ. ಸೊ 1 kg ಕೂಡ ಮಾಡ್ಕೋಬೋದು. 1 kg ಅಷ್ಟು ಅಕ್ಕಿಗೆ 1 ಗ್ಲಾಸಷ್ಟು ಸಬ್ಬಕ್ಕಿ ಹಾಕ್ಕೋಬೇಕು. ಯಾರಾದ್ರು ಕಡಿಮೆ ಕ್ವಾಂಟಿಟಿ ಸಾಕು ನನಗೆ ಅಂತಂದರೆ ಆ ಥರ ಕೂಡ ಮಾಡ್ಕೋಬೋದು. ಸೊ ನಮಗಿಲ್ಲಿ ಒಂದು 5 kg ಅಕ್ಕಿಗೆ ಸಬ್ಬಕ್ಕಿ ಎಷ್ಟು ಬೇಕಷ್ಟು ಹಾಕ್ಕೊಂಡು ಫಸ್ಟ್ ಅಕ್ಕಿನ ಚೆನ್ನಾಗಿ ತೊಳೆದು ಒಣಗಿಸಿ ಅದಾದಮೇಲೆ ಸಬ್ಬಕ್ಕಿನ ಆ್ಯಡ್ ಮಾಡಿ ಬೀಸಕ್ಕೆ ಕೊಟ್ಟಿದ್ದು. ಬೀಸ್ಕೊಂಡು ಬಂದಾದಮೇಲೆ ನೆಕ್ಸ್ಟು ಹಪ್ಪಳ ಮಾಡೋದಕ್ಕೆ ಏನೇನು ಬೇಕಂತಂದರೆ ಒಂದು ಬೌಲಷ್ಟು ಬೆಳ್ಳುಳ್ಳಿ, ಒಂದು ಬೌಲಷ್ಟು ಶುಂಠಿ, ಒಂದು ಬೌಲಷ್ಟು ಹಸಿರು ಮೆಣಸಿನ್ಕಾಯಿ. ಹಸಿರು ಮೆಣಸಿನ್ಕಾಯಿ ಬೇಡ ಅಂತಂದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ, ಉಪ್ಪು ಇಷ್ಟು ಬೇಕಾಗುತ್ತೆ. ಫಸ್ಟ್ ಇಲ್ಲಿ ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಾಯಕ್ಕಿಟ್ಟಿದ್ವಿ. ಸೇಮ್ ಮುದ್ದೆ ಹೇಗೆ ಮಾಡ್ತೀವಿ ಅದೇ ಥರನೇ ಇದು ವೈಟ್ ಮುದ್ದೆ ಥರ ಆಗುತ್ತೆ. ಇನ್ನು ಮಸಾಲಾಗೆ ನಾವೇನೇನು ತೊಗೊಂಡಿದ್ವಲ್ಲ ಅದನ್ನೆಲ್ಲ ಒಂದು ಕಡೆ ಪೇಸ್ಟ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಸೊ ಬೆಳ್ಳುಳ್ಳಿ, ಶುಂಠಿ, ಹಾಗೆ ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಇರುತ್ತೆ ಅಂತ ಈ ಸಲ ನಾವು ಹಸಿರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ. ಬೇಡದೇ ಇರೋರು ಒಣಮೆಣ್ಸಿನ್ಕಾಯಿ ಬೇಕಿದ್ರು ಕೂಡ ಹಾಕೋಬೋದು. ಇನ್ನು ನೀರನ್ನ ಕುದಿಯೋಕೆ ಇಟ್ಟಿರ್ತೀವಲ್ಲ, ಅಲ್ಲಿ ಅದಕ್ಕೆ ಕಲ್ಲುಪ್ಪು ಹಾಕಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕಲ್ಲುಪ್ಪು ಹಾಕ್ತಾ ಇದ್ದೀವಿ. ಅದಾದಮೇಲೆ ಅದಕ್ಕೊಂದು ಸ್ವಲ್ಪ ಜೀರಿಗೆನೂ ಹಾಕಿ ಕುದಿಯೋಕೆ ಬಿಡಬೇಕು. ಇನ್ನು ಗ್ರೈಂಡ್ ಮಾಡೋದಕ್ಕೆ ನಾವೇನು ತೊಗೊಂಡಿದ್ವಿ ಮಸಾಲ ಮಾಡೋದಕ್ಕೆ, ಅದನ್ನು ಕೂಡ ಎಲ್ಲ ಪೇಸ್ಟ್ ಮಾಡಿಕೊಂಡು ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಸೊ ಮುದ್ದೆ ಉಕ್ಕು ಬಂದಾಗ ಹೇಗೆ ಹಸಿಟ್ಟು ಹಾಕ್ತೀವಲ್ಲ ಸೇಮ್ ಅದೇ ಥರನೇ ಇಲ್ಲಿ ಚೆನ್ನಾಗಿ ಕುದ್ದಾದ್ಮೇಲೆ ಹಸಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಬೇಕು. ಅಂಗಡಿಲಿ ತಗೊಳ್ಳೋ ಹಪ್ಪಳ ಅಷ್ಟು ಟೇಸ್ಟ್ ಇರಲ್ಲ. ಸೊ ಮನೆಯಲ್ಲೇ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಒಂದು ವರ್ಷದ ತನಕ ಆಗುತ್ತೆ. ನಾವು ಯಾವ ಥರ ಮಾಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹೇಗಿದ್ರು ಬೇಸಿಗೆ ಸ್ಟಾರ್ಟ್ ಆಗಿದೆ, ತುಂಬ ಬಿಸಿಲಿದೆ, ಹಪ್ಪಳ ಚೆನ್ನಾಗಿ ಒಣಗುತ್ತೆ ಕೂಡ, ಮಾಡೋದಕ್ಕೂ ಚೆನ್ನಾಗಿರುತ್ತೆ ಅಂಥೇಳಿ. ಈ ಹಪ್ಪಳ ಮಾಡ್ಬೇಕಂದ್ರೆ ಏನಂತಂದರೆ ಮನೆಯಲ್ಲಿ ಸ್ವಲ್ಪ ಜನ ಇದ್ದರೆ ಚೆನ್ನಾಗಿರುತ್ತೆ, ಒಬ್ಬರು ಇಬ್ಬರು ಇದ್ದರೆ ಮಾಡೋದು ಕಷ್ಟ ಅನಿಸ್ತಿರುತ್ತೆ. ಹೇಗಿದ್ರು ನಮ್ಮ ಮನೆಯಲ್ಲಿ ಜನ ಜಾಸ್ತಿ, ನಮ್ಮ ಚಿಕ್ಕಮ್ಮನ ಕರ್ಕೊಂಡು ಮಾಡ್ಕೊಂಡ್ವಿ. ನನ್ನ ಫ್ರೆಂಡ್ಸ್ ವ್ಲಾಗ್ ನೋಡಿದ್ಮೇಲೆ ಕೇಳ್ತಾ ಇರ್ತಾರೆ ಕ್ವಾಂಟಿಟಿನೂ ಹೇಳಮ್ಮ ಅಂತ. ನಾನು ಯಾವಾಗಲೂ ಜಾಸ್ತಿದೇ ಹೇಳ್ತಾ ಇರ್ತೀನಿ, ಕಡಿಮೆದು ಹೇಳಲ್ಲ. 1 kg ಅಕ್ಕಿಲಿ ಕೂಡ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಹಪ್ಪಳ ಮಾಡ್ಕೊತೀನಿ ಅಂತಂದರೆ 1 kgಗೆ 1 ಗ್ಲಾಸಷ್ಟು ಸಬ್ಬಕ್ಕಿನ ಹಾಕಿ ಮಾಡ್ಕೋಬೋದು. ಇನ್ನು ನಾನು ಮಸಾಲೆಗೆ ಏನೇನು ತೊಗೊಂಡಿದ್ದೀನಿ ಅದರಲ್ಲಿ ನೀವು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಏನಾದ್ರು 1 kg ಅಕ್ಕಿಗೆ ಬೀಸ್ಕೊತಿದ್ದೀನಿ ನಾನು ಹಪ್ಪಳನ ಅಂತಂದರೆ.
ಕುದಿಬೇಕಾದ್ರೆ ಒಂದ್ಸಲ ಟೇಸ್ಟ್ ನೋಡ್ಬೋದು, ಉಪ್ಪು ಸರಿ ಇದೆಯಾ ಅಥವಾ ಖಾರ ಮಸಾಲೆ ಎಲ್ಲ ಸರಿ ಇದೆಯಾ ಅಂತೇಳಿ. ಚೆನ್ನಾಗಿ ಕುದ್ದಾಗ ಹಸಿಟ್ಟು ಹಾಕೊಂಡು ಚೆನ್ನಾಗಿ ಹೊಂದಿಸ್ಕೋಬೇಕು. ಎಲ್ಲೂ ಲಂಪ್ ಸಿಗಬಾರ್ದು, ಗಂಟು ಸಿಗದೆ ಇರೋ ಥರ ಚೆನ್ನಾಗಿ ಹೊಂದಿಸ್ಕೋಬೇಕು. ನೀರು ಚೆನ್ನಾಗಿ ಕುದ್ದಾದ್ಮೇಲೆ ಹಸಿಟ್ಟು ಹಾಕಿ ಚೆನ್ನಾಗಿ ತಿರುಗಿ ಹೊಂದಿಸ್ಕೋಬೇಕು. ಸೊ ಜಾಸ್ತಿ ಇದ್ದಾಗ ಒಂದು ಕೋಲಲ್ಲಿ ಆಗಲ್ಲ ಅಂದ್ರೆ ಎರಡು ಕೋಲ್ ಹಾಕ್ಬಿಟ್ಟು ಚೆನ್ನಾಗಿ ತಿರುಗ್ತಾರೆ. ನಮ್ಮ ಚಿಕ್ಕಮ್ಮ ಎರಡು ಕೋಲಲ್ಲಿ ಮುದ್ದೆ ತಿರುಗಿ ಅವ್ರಿಗೆ ಅಭ್ಯಾಸ ಇದೆ. ಸೊ ಅವರೇ ಇದನ್ನ ತಿರುಗಿ ಕೊಟ್ಟಿದ್ದು. ಒಂದ್ಸಲ ಹಪ್ಪಳ ಮಾಡ್ಕೊಂಡ್ರೆ ಒಂದು ವರ್ಷದ ತನಕನೂ ಆಗುತ್ತೆ. ಇನ್ನು ಚಳಿಗಾಲದಲ್ಲೆಲ್ಲ ಸಂಜೆ ಹೊತ್ತು ಕರ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಹಪ್ಪಳ ಅಥವಾ ಸಂಡಿಗೆ ಎಲ್ಲ. ಇನ್ನು ಮಕ್ಳಿಗೆ ಇಷ್ಟ ಆಗುತ್ತೆ, ನೆಂಚ್ಕೊಳ್ಳೋದು ಕೇಳ್ತಾ ಇರ್ತಾರಲ್ಲ. ಸೊ ಆ ಚಿಪ್ಸು ಆ ಥರದ್ದು ಹೊರಗಡೆಯಿಂದ ತೊಗೊಂಡು ಕೊಡೋದಕ್ಕಿಂತ ಮನೆಯಲ್ಲೇ ಮಾಡಿರೋ ಹಪ್ಪಳಗಳು ರುಚಿಯಾಗಿರುತ್ತೆ, ಹೆಲ್ದಿಯಾಗಿ ಕೂಡ ಇರುತ್ತೆ. ಚಿಕ್ಕಮ್ಮಗೆ ಈ ಥರ ಎಲ್ಲ ಅಡುಗೆ ಮಾಡೋದೆಲ್ಲ ತುಂಬ ಒಂದು ಇಷ್ಟ. ಹೊಸ ಹೊಸದಾಗಲಿ ಅಥವಾ ಮಾಡ್ಕೊಳ್ಳೋದು ಮನೆಗೆ ಈ ಥರದ್ದೆಲ್ಲ ತುಂಬ ಇಷ್ಟಪಟ್ಟು ಮಾಡ್ತಾರೆ. ನನ್ನ ತಮ್ಮ ಇದ್ದಾಗ ಅವ್ನು ತುಂಬ ಹೆಲ್ಪ್ ಮಾಡ್ತಾ ಇದ್ದ ನಮ್ಮ ಚಿಕ್ಕಮ್ಮಂಗೆ. ಅವರಿಬ್ಬರೇ ಸೇರಿಕೊಂಡು ಹೊಸ ಹೊಸದೆಲ್ಲ ಟ್ರೈ ಮಾಡ್ಬಿಟ್ಟು ನಮಗೂ ತೊಗೊಂಬಂದು ಹೇಳೋರು. ಸೊ ಅವ್ನು ಹೋದಾಗಿಂದ ನಮಗೇನು ಮಾಡ್ಕೊಳ್ಳೋಕೆ ಅಷ್ಟು ಇಂಟ್ರೆಸ್ಟೇ ಇರಲಿಲ್ಲ. ತುಂಬ ವರ್ಷ ಆದಮೇಲೆ ಮತ್ತೆ ನಾವು ಹಪ್ಪಳ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಇನ್ನೊಂದು ಈಸಿಯಾಗಿರುವಂಥ ಹಪ್ಪಳ ಮಾಡೋದು ತೋರಿಸ್ತೀನಿ ನಾನು ನೆಕ್ಸ್ಟು ಅಂತ ಹೇಳ್ತಾ ಇದ್ರು ನಮ್ಮ ಚಿಕ್ಕಮ್ಮ. ಸೊ ಅದನ್ನ ತೋರಿಸಿದಾಗ ಅದನ್ನು ಕೂಡ ನಾನು ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ನಮ್ಗೆ ಅದನ್ನ ಮಾಡ್ಕೊಂಡು ಬಂದು ಕೊಟ್ಟಿದ್ರು, ಒಂಥರ ಪುಟ್ ಪುಟ್ಟು ಹಪ್ಪಳ, ಅದು ತುಂಬ ರುಚಿಯಾಗಿತ್ತು. ಅದು ಕೂಡ ನೆಕ್ಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಸೊ ಬೇಸಿಗೆ ಸ್ಟಾರ್ಟಿಂಗಲ್ಲೇ ನಾವು ಮಾಡ್ತಿರೋದ್ರಿಂದ ಯಾರಿಗಾದ್ರೂ ಹಪ್ಪಳ ಮಾಡ್ಕೋಬೇಕು ಅಂತಂದ್ರೆ ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಟ್ರೈ ಮಾಡಿ ಮಾಡ್ಕೋಬೋದು. ಚೆನ್ನಾಗಿ ಹೊಂದಿಸ್ಕೋಬೇಕು, ಅದು ಚೆನ್ನಾಗಿ ಬೆಂದಿರಬೇಕು, ಮತ್ತೆ ಕೈಗೆ ಅಂಟಬಾರ್ದು. ಸೊ ಆ ಥರ ಇದ್ರೆ ಹಪ್ಪಳ ಚೆನ್ನಾಗಿ ಬರುತ್ತೆ ಅಂತ. ಇನ್ನು ಹಪ್ಪಳ ಹೊತ್ತೋ ಮಷೀನ್ನು ಕೂಡ ರೆಡಿ ಮಾಡಿಕೊಂಡು ಎರಡು ಸೈಡ್ ಕವರ್ ಕಟ್ಕೊಂಡು ರೆಡಿ ಮಾಡ್ಕೊತಾ ಇದ್ವಿ. ನಮ್ಮನೇಲಿ ಒಂದೇ ಒಂದಿತ್ತು, ಸೊ ಇನ್ನೊಂದನ್ನ ಪಕ್ಕದ ಮನೆಯವ್ರ ಹತ್ರ ಇಸ್ಕೊಂಡಿದ್ವಿ. ಸೊ ಎರಡಿದ್ರೆ ಬೇಗ ಆಗುತ್ತೆ ಅಂತ. ಒಂದು ಸ್ವಲ್ಪ ತುಂಬ ಮಂದ ಬರ್ತಾ ಇತ್ತು, ಅಷ್ಟು ಚೆನ್ನಾಗಿ ಬರ್ತಿಲ್ಲ. ಸೊ ನಮ್ದಲ್ಲೇ ಮಾಡ್ಕೊಂಡ್ವಿ, ಅದು ಇಸ್ಕೊಂಡಿದ್ದು ಯೂಸ್ ಮಾಡಲಿಲ್ಲ, ನಮ್ದಲ್ಲೇ ಚೆನ್ನಾಗಿ ಬರ್ತಾ ಇತ್ತು ಅಂತೇಳಿ ನಮ್ದಲ್ಲೇ ಯೂಸ್ ಮಾಡ್ಕೊಂಡ್ವಿ. ಈ ಥರ ನೀಟಾಗಿ ಆ ಕಡೆ ಒಂದು ಈ ಕಡೆ ಒಂದು ಕವರ್ ಕಟ್ಕೊಂಡ್ರೆ ಹಪ್ಪಳ ಒತ್ತಿದಾಗ ಚೆನ್ನಾಗಿ ಬರುತ್ತೆ. ಸೊ ಒಂದಕ್ಕೊಂದು ಅಂಟಲ್ಲ ಅಂತೇಳಿ ಈ ಥರ ಮಾಡ್ಕೊಂಡು ರೆಡಿ ಮಾಡ್ಕೊತಾ ಇದ್ವಿ. ನನ್ನ ಮಗನೂ ರೆಡಿ ಆಗ್ತಾ ಇದ್ದಾನೆ, ಹಪ್ಪಳ ಹೊತ್ಕೊಡ್ತೀನಿ ಬರ್ತೀನಿ ಅಂತ. ಅವನ್ನ ಒಂದು ರೌಂಡ್ ಕಳಿಸ್ಬಿಟ್ಟು ಅವ್ನು ಬರೋ ವರ್ಷದಲ್ಲಿ ಹಪ್ಪಳ ಹೊತ್ಕೊಳ್ಳೋಣ ಅಂತ ಮಾತಾಡ್ಕೊಂಡಿದ್ವಿ. ಸೊ ಇಲ್ಲಿ ಬೆಂದಿದ ತಕ್ಷಣ ಮೇಲೆ ಎತ್ಕೊಂಡು ಹೋಗಿ ಎಲ್ಲ ಹಪ್ಪಳ ಎಲ್ಲ ಹೊತ್ಕೊಂಡು ಅದಾದ್ಮೇಲೆ ಇವನ್ನ ಕರ್ಕೊಳ್ಳೋಣ ಅಂತ. ಬಟ್ ಅವನು ಬಂದಿದ್ದ ಒತ್ತೋದಕ್ಕೆ. ಜಾಸ್ತಿ ಹಿಟ್ಟು ತಗೊಂಡಿರೋದ್ರಿಂದ ಎರಡು ಕೋಲ್ ಹಾಕಿ ನೀಟಾಗಿ ಹೊಂದಿಸ್ತಾ ಇದ್ರು, ಒಂದು ಕೋಲಲ್ಲಿ ಆಗಲ್ಲ ಅಂತ. ಇದು ಆ್ಯಕ್ಚುಲಿ ಅವ್ರಿಗೆ ಚೆನ್ನಾಗಿ ಪ್ರಾಕ್ಟೀಸ್ ಇದೆ. ಸೊ ಅವರು ಮುದ್ದೆ ಏನಾದ್ರು ಜಾಸ್ತಿ ಕ್ವಾಂಟಿಟಿ ಮಾಡಬೇಕಾದ್ರೂ ಕೂಡ ಅವ್ರು ಇದೇ ಥರ ಎರಡು ಕೋಲ್ ಹಾಕ್ಬಿಟ್ಟು ಮಾಡ್ತಾರೆ. ಸೊ ಇನ್ನು ಈ ಥರ ಚೆನ್ನಾಗಿ ತಿರುಗಿಸ್ಕೊಂಡು ಆದ್ಮೇಲೆ ಕೈಗೆ ಅಂಟಬಾರ್ದು. ಅದನ್ನ ನಾವು ಎತ್ಕೊಂಡು ನೋಡಿದಾಗ ಕೈಗೆ ಅಂಟಿಲ್ಲ ಅಂತಂದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸೊ ಇದನ್ನ ಚೆನ್ನಾಗಿ ಬೇಯಿಸಿ ಅದಾದ್ಮೇಲೆ ಇದನ್ನ ಟೆರೆಸ್ ಮೇಲೆ ತಗೊಂಡೋಗಿ ಹಪ್ಪಳ ಹೊತ್ತಕ್ಕೆ ಶುರು ಮಾಡ್ಕೊಂಡ್ವಿ.
ಒಂದೊಂದೇ ಎಲ್ಲ ನೀಟಾಗಿ ಮೇಲ್ಗಡೆ ತೊಗೊಂಡೋಗಿ ಒಂದೊಂದನ್ನೇ ಇಟ್ಕೊತಾ ಇದ್ವಿ. ಫಸ್ಟು ಒಂದು ಸೀರೆ ತೊಗೊಂಡೋಗಿ ಹಾಸಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಟೆರೆಸ್ ಮೇಲೆ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇನ್ನು ಹಪ್ಪಳ ಒತ್ತೋ ಮಷಿನ್ಗೆ ಈ ಥರ ಸ್ಟಾರ್ಟಿಂಗ್ ಮಾತ್ರ ಒಂದು ಸ್ವಲ್ಪ ಎಣ್ಣೆ ಸೋರ್ಕೋಬೇಕು. ಅದಾದಮೇಲೆ ಮತ್ತೆ ನಾವು ಎಲ್ಲೂ ಎಣ್ಣೆ ಹಚ್ಚಕ್ಕೆ ಹೋಗ್ಬಾರ್ದು. ಯಾಕಂತಂದರೆ ಅದೊಂಥರ ಚುಂಗ್ ವಾಸನೆ ಬಂದ್ಬಿಡುತ್ತೆ ಲಾಸ್ಟಲ್ಲಿ. ಅದಕ್ಕೆ ಎಣ್ಣೆ ಜಾಸ್ತಿ ಹಾಕಬಾರ್ದು. ಸೊ ನಾವು ಹೇಗಿದ್ರು ಹಪ್ಪಳ ಒತ್ತುತ್ತೀವಿ ಅಂತ ನಮ್ಮ ಅಜ್ಜಿಗೆ ಗೊತ್ತಿತ್ತು. ಸೊ ಅವರೆಲ್ಲ ಕ್ಲೀನ್ ಮಾಡಿಟ್ಟಿದ್ರು ಟೆರೆಸ್ ಮೇಲೆ. ಮೇಲ್ಗಡೆ ಹಂಚಿರೋದ್ರಿಂದ ನಮ್ಗಷ್ಟು ಬಿಸಿಲಿರಲಿಲ್ಲ. ಸೊ ನೆರಳಲ್ಲೇ ಮಾಡಿಕೊಂಡು ಅದನ್ನು ಅದಾದ್ಮೇಲೆ ಒಣಗಿಸ್ಕೊಳ್ಳೋಣ ಅಂಥೇಳಿ ನೆರಳಲ್ಲೇ ನಾವು ಹಪ್ಪಳನ ಹೊತ್ಕೊಂಡಿದ್ದು. ನಮ್ಮ ಚಿಕ್ಕಮ್ಮ ಹಿಟ್ಟನ್ನು ಚೆನ್ನಾಗಿ ಹೊಂದಿಸ್ಕೊಡ್ತಾ ಇದ್ರು, ಇನ್ನು ನಮ್ಮಮ್ಮ ಉಂಡೆ ಹಾಕ್ಕೊಡ್ತಾ ಇದ್ರು. ಸೊ ನಾನು ಅದನ್ನು ತೊಗೊಂಡೋಗಿ ಹಪ್ಪಳನ ಒತ್ತುತ್ತಾ ಇದ್ದೆ. ಜನ ಜಾಸ್ತಿ ಇದ್ದಷ್ಟು ಬೇಗ ಕೆಲಸಗಳಾಗುತ್ತೆ, ಕಡಿಮೆ ಇದ್ದರೆ ಕೆಲಸ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೆ. ಚಿಕ್ಕವರಿದ್ದಾಗ ಈ ಥರ ಉಂಡೆ ಹಾಕಿದಾಗ ಅದನ್ನು ತೊಗೊಂಡು ಟೇಸ್ಟ್ ಮಾಡ್ತಾ ಇದ್ವಿ. ಸೊ ಅದು ನೆನಪಾಗ್ತಾ ಇತ್ತು. ಇನ್ನು ಈ ಥರ ಹಪ್ಪಳ ಎಲ್ಲ ಒತ್ಕೊಂಡು ಹಪ್ಪಳ ಎಲ್ಲ ಮುಗ್ದಾದ್ಮೇಲೆ ಸಂಡಿಗೆ ಕಡೆ ಹೋಗಿದ್ದು, ಸಂಡಿಗೆ ಮಾಡ್ಕೊಳ್ಳೋಣ ಅಂತ.
ಒಂದು ರೌಂಡ್ ಹಪ್ಪಳ ಎಲ್ಲ ಒತ್ತಾದ್ಮೇಲೆ ನೆಕ್ಸ್ಟು ಸಂಡಿಗೆ ಮಾಡ್ಕೊಳ್ಳೋದಕ್ಕೆ ಮತ್ತೆ ಕೆಳಗೆ ಬಂದು ಸೇಮ್ ಅದೇ ಪಾತ್ರೆಗೇನೆ ನೀರು ಕುದಿಯೋಕ್ಕಿಟ್ಟು, ಇದಕ್ಕೆ ತುಂಬ ಮಸಾಲೆಗಳೇನು ಆ್ಯಡ್ ಮಾಡಿಲ್ಲ. ಹಪ್ಪಳ ಹಾಕಿದ್ವಲ್ಲ ಅಷ್ಟೊಂದೆಲ್ಲ ಹಾಕಿಲ್ಲ. ಇದಕ್ಕೆ ಜಸ್ಟ್ ಬರೀ ಜೀರಿಗೆ, ಉಪ್ಪು, ಒಣಮೆಣ್ಸಿನ್ಕಾಯಿ ಪುಡಿ ಇಷ್ಟೇ ಹಾಕಿದ್ದು, ಚಿಲ್ಲಿ ಪೌಡರ್. ಸೊ ಇಷ್ಟನ್ನು ಮಾತ್ರ ಹಾಕಿ ಸೇಮ್ ಹಾಗೆ ಹಸಿಟ್ಟು ಹಾಕಿ ಚೆನ್ನಾಗಿ ಹೊಂದಿಸ್ಕೊಂಡಿದ್ದು. ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಮಿಕ್ಸಿನಲ್ಲಿ ಹಾಕ್ಕೊಂಡು ಹಾಕ್ಕೊಂಡ್ವಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಚಿಲ್ಲಿ ಪೌಡ್ರ್ ಜೊತೆಗೆ. ಇಷ್ಟೇ ಇದನ್ನು ಆ್ಯಡ್ ಮಾಡಿದ್ದು. ಸಂಡಿಗೆಗಿನ್ ರೆಡಿ ಮಾಡ್ಕೊಂಡು ಮತ್ತೆ ಹೋಗಿ ಮೇಲ್ಗಡೆ ಸಂಡಿಗೆನ ಹೊತ್ಕೊಂಡ್ವಿ. ಸಂಡಿಗೆ ಒಣಗಬೇಕು ಚೆನ್ನಾಗಿ. ಹಪ್ಪಳ ಆದರೆ ಹೇಗೋ ಬೇಗ ಒಣಗ್ಬಿಡುತ್ತೆ, ನೆರಳಲ್ಲಿ ಒಣಗಿಸಿದ್ರು ಆಗ್ಬಿಡುತ್ತೆ. ಆದರೆ ಸಂಡಿಗೆ ಆಗಲ್ಲ, ಬಿಸಿಲಲ್ಲಿ ಒಣಗಬೇಕು. ಸೊ ನಾವು ಸ್ವಲ್ಪ ಎಲ್ಲಿ ಬಿಸಿಲು ಬರುತ್ತೆ ಅಲ್ಲಿ ಹಾಸ್ಕೊಂಡು ಅಲ್ಲಿ ಹಾಕಿದ್ದು. ಈ ಥರ ಚಕ್ಲಿ ಹೋಳು ತೊಗೊಂಡು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಹಾಕ್ಕೊಂಡು ಸಂಡಿಗೆ ಏನು ಹೇಗೆ ಒತ್ತಿದ್ರು ಅದು ನಡೆಯುತ್ತೆ. ಅದು ಮತ್ತೆ ಎಲ್ಲ ಮುರಿದೋಗುತ್ತಲ್ಲ, ಸೊ ಟೇಸ್ಟ್ ಒಂದು ಚೆನ್ನಾಗಿದ್ರೆ ಸಾಕು ಅಂತೇಳಿ ಬೇಗ ಬೇಗ ಸಂಡಿಗೆನ ಹೊತ್ಕೊಂಡು ಬಂದ್ವಿ. 2 ಡೇಸ್ 3 ಡೇಸ್ ಚೆನ್ನಾಗಿ ಒಣಗಿಸ್ಬೇಕು. ಹಪ್ಪಳ ಏನೋ ಬೇಗ ಒಣಗ್ಬಿಡುತ್ತೆ 2 ದಿನ 3 ದಿನಕ್ಕೆಲ್ಲ. ಇನ್ನು ಸಂಡಿಗೆ ಅಂತೂ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಒಣಗಬೇಕು. ಒಣಗ್ದಷ್ಟು ಎಣ್ಣೆಲಿ ಕರೆದಾಗ ಚೆನ್ನಾಗಿರುತ್ತೆ. ಒಂದು ರೌಂಡು ಹಪ್ಪಳ ಹೊತ್ಕೊಂಡ್ವಿ, ಇನ್ನೊಂದು ಕಡೆ ಸಂಡಿಗೆನೂ ಹೊತ್ಕೊಂಡ್ವಿ. ಅದನ್ನೇನು ಫುಲ್ಲು ಶೇಪಲ್ಲಿ ಚಕ್ಲಿ ಈ ಥರ ಎಲ್ಲ ಹೊತ್ಕೊಂಡು ಕೂತ್ಕೊಳ್ಳಿಲ್ಲ, ಯಾಕಂದರೆ ಅದು ಮತ್ತೆ ಹಾಕಿದಾಗ ಅದೆಲ್ಲ ಮುರ್ಕೊಳ್ಳುತ್ತೆ. ಸೊ ಹೇಗೆ ಬೇಕಾಗಿ ಹೊತ್ಕೋಬೋದು. ಯಾವ ಪ್ಲೇಟ್ ಬೇಕೋ ಆ ಪ್ಲೇಟ್ ಹಾಕ್ಕೊಂಡು ಸಂಡಿಗೆನೂ ಹೊತ್ಕೊಂಡು ಅಲ್ಲಿಂದ ಹೊರಟ್ವಿ. ಹೇಗಿದ್ರು ಅಜ್ಜಿ ಚೆನ್ನಾಗಿ ಒಣಗಿಸ್ತಾರೆ, ಅದ್ರ ಬಗ್ಗೆ ಏನು ತಲೆನೋವಿಲ್ಲ.
ಒಬ್ರೊಬ್ರು ಒಂದೊಂದ್ ಥರ ಮಾಡ್ತಾರೆ. ನಮ್ಮ ಕಡೆ ಈ ಥರ ಮಾಡ್ತಾರೆ. ಸೊ ನಮ್ಮ ಕಡೆ ಹೇಗೆ ಮಾಡ್ತಾರೆ, ನಾನು ಅದನ್ನ ಜಸ್ಟ್ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಒಂದು ಕಡೆ ಹಪ್ಪಳ, ಇನ್ನೊಂದು ಕಡೆ ಸಂಡಿಗೆ ಎಲ್ಲ ಒಣಗಾಕ್ಬಿಟ್ಟು ಹೋಗಿದ್ವಿ. ಸೊ ಹಪ್ಪಳ ಹೇಗೋ ಬೇಗ ಒಣಗ್ತಾ ಇತ್ತು. ಒಂದೆರಡು ನೋಡಿ ಕರ್ದ್ಬಿಟ್ಟು ನೋಡೇ ಬಿಡೋಣ ಅಂತ ಹೇಳಿ ನಾವು ಕರ್ದು ನೋಡಿದ್ವಿ. ತುಂಬ ಚೆನ್ನಾಗಿದೆ ಅಂತ ತಿಂತಾ ಇದ್ರು. ಅದು ಚೆನ್ನಾಗಿ ಒಣಗ್ದಷ್ಟು ಒಳ್ಳೇದು. ಬಿಸಿಲಲ್ಲಿ ಎಷ್ಟು ಒಣಗುತ್ತೆ ಅಷ್ಟು ಒಳ್ಳೇದು. ಅಟ್ಲೀಸ್ಟ್ 3-4 ಡೇಸ್ ಒಣಗಬೇಕು. ಹಪ್ಪಳ ಬೇಗ ಒಣ್ಕೊಳ್ಳುತ್ತೆ, ಸಂಡಿಗೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹೋಪ್ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching. ಹಪ್ಪಳ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋಬೇಕಾದ್ರೆ ನಮ್ಮಪ್ಪ ಹೇಳ್ತಾ ಇದ್ರು, ಈ ಅಕ್ಕಿ ಹಪ್ಪಳ ಯಾರು ತಿಂತಾರೆ ಅಂತ. ಸೊ ನಾವಲ್ಲಿ ಎಣ್ಣೆಲಿ ಕರ್ದು ಇಟ್ಟಾಗ ತೊಗೊಂಡು ತೊಗೊಂಡು ಅವರೇ ಜಾಸ್ತಿ ತಿಂತಾಯಿದ್ರು, ರುಚಿಯಾಗಿದೆ ಅಂತ. ಸೊ ಯಾರು ತಿನ್ನಲ್ಲ ಅಂತ ಅನ್ಕೊಂತಿದ್ವಿ, ಎಲ್ಲ ತಿಂದು ತಿಂದು ಟೇಸ್ಟ್ ನೋಡ್ತಾ ಇದ್ರು. ಸಂಡಿಗೆ ಇನ್ನೂ ಅದು ಒಣಗಬೇಕು, ಹಸಿ ಇದ್ದಾಗ ಅದು ಅಷ್ಟು ನೀಟಾಗಿ ಇದಾಗಿರಲ್ಲ. ಬಟ್ ನೋಡೋಣ ಅಂತ ತೊಗೊಂಡಿದ್ವಿ ಅಷ್ಟೇ. ಬಟ್ ಹಪ್ಪಳ ಸಂಡಿಗೆ ಬೋತ್ ಎರಡು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ನೀವು ಯಾರಾದ್ರು ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಕಮೆಂಟಲ್ಲಿ ಕಮೆಂಟ್ ಹಾಕಿ. Thank you for watching.